12 ಆಸ್ಪತ್ರೆ ಕಟ್ಟಿರುವಂಥದ್ದು ನಿಮ್ಮ ಕಣ್ಣು ಮುಂದೆನೇ ಕಾಣ್ತಾವಲ್ಲ. ಬರೀ ಆಸ್ಪತ್ರೆಗಳಲ್ಲ, ಕಾಲೇಜು ಆದಿಯಾಗಿ ಆ ಜಯಚಾಮರಾಜೇಂದ್ರ ಸ್ಟ್ಯಾಚ್ಯೂ ನಿರ್ಮಾಣ ಮಾಡಿದ್ದು ಸಿದ್ದರಾಮಯ್ಯನವರು. ಹಾರ್ಡಿಂಗ್ ಸರ್ಕಲಲ್ಲಿ ಯಾವ ಸ್ಟ್ಯಾಚ್ಯೂ ಇರಲಿಲ್ಲ. ಆ ಸರ್ಕಲ್ ವೃತ್ತದ ಹಾರ್ಡಿಂಗ್ ಸರ್ಕಲ್ ಅಂತ ಚೇಂಜ್ ಮಾಡಿ ಜಯಚಾಮರಾಜೇಂದ್ರ ವೃತ್ತ ಅಂತ ಹೆಸರಿಟ್ಟಿದ್ದು ಸಿದ್ದರಾಮಯ್ಯವ್ರ ಕಾಲದಲ್ಲೇ.
ಕೊನೆ ಮಹಾರಾಜರು ಅಂತ ಹೇಳಿ
ಅದ ಅರ್ಥ, ಅದನ್ನು ಅರ್ಥ ಮಾಡ್ಕೊಳ್ಳುವಂಥ ಕೆಲಸವನ್ನು ಮಾಡಬೇಕು. ನಾವು ಮಹಾರಾಜರ ವಿರುದ್ಧ ಇದ್ದೀವಿ ಅನ್ನುವಂಥದ್ದು ಬಿಂಬಿಸುವಂಥದ್ದು ಆಗ್ತಾ ಇದೆ. ಯಾರೋ ಮೈಸೂರು ಸಂಸದ ನಾನು MP ಆದಮೇಲೆ ನಮ್ಮ ಮೇಲೆ ರಿವೆಂಜ್ ತೀರ್ಸ್ಕೊಳ್ಳುವಂಥ ಕೆಲಸ, ಏನು ರಿವೆಂಜ್ ತೀರ್ಸ್ಕೊತಾ ಇದ್ದೀವಿ ದಯಮಾಡಿ ಹೇಳ್ಬೇಕಲ್ಲ. ಕಾಂಗ್ರೆಸ್ನವ್ರು ಏನು ರಿವೆಂಜ್ ತೀರ್ಸ್ಕೊತಾವ್ರೆ? ಇಡೀ ಬೆಟ್ಟನೇ ನಮ್ಮದು ಅಂತ ಬೇಲಿ ಹಾಕೊಳಕ್ಕಾಗ್ತದ ನೀವು?
ಶ್ರೀಕಂಠದತ್ತ ಒಡೆಯರ್ ಅವ್ರನ್ನ ಕಾಂಗ್ರೆಸ್ ಪಕ್ಷ 4 ಸಾರಿ MP ನಿಲ್ಸಿದೆ.
MP ಮಾಡಿತ್ತು
ಅವ್ರನ್ನ ಸೋಲ್ಸ್ದವ್ರು ಯಾರು? ಇದೇ BJP ವಿರೋಧ ಮಾಡಿದ್ರು ಮಹಾರಾಜರು ಅಂತ ಹೇಳಿ ಅವತ್ತು ಸುಮ್ಮನೆ ಇರ್ಬೋದಾಗಿತ್ತು.
ಇದೇ BJPಯವರು. ಇವತ್ತು ಮಹಾರಾಜರ
ಮಹಾರಾಜರನ್ನ ನಾವು ಟಿಕೆಟ್ ಕೊಟ್ಟಾಗ 84ರಲ್ಲಿ BJPಯವ್ರು ಕ್ಯಾಂಡಿಡೇಟ್ ಹಾಕಿದ್ದಾರೆ.
ಆಮೇಲೆ ಮಹಾರಾಜರ ಈಗೇನು
ಮಹಾರಾಜರ ವಿರುದ್ಧ ಯಾವತ್ತೂ ಕಾಂಗ್ರೆಸ್ ಇಲ್ಲ. ಮಹಾರಾಜರ ಮನೆತನದ ವಿರುದ್ಧ ಕಾಂಗ್ರೆಸ್ ಇಲ್ಲ.
ಇಲ್ಲ ಇಲ್ಲ,
ಅವರು ಬದಲಾವಣೆ ಆದ್ರೆ ನಾವೇನು ಮಾಡೋಕ್ಕಾಗಲ್ಲ.
ಈಗ ಹಾಲಿ ಇರುವಂಥ ಯದುವೀರು is not originally ರಾಜವಂಶಸ್ಥರಲ್ಲ, ಅವರು ದತ್ತು ಪಡೆದ ವಂಶಸ್ಥರು.
originally ದತ್ತು
ಒರಿಜಿನಲ್ ರಾಜರಿಗೆ ನಾವು ಟಿಕೆಟ್ ಕೊಟ್ಟಿದ್ದು, 4 ಬಾರಿ MP ಮಾಡಿದ್ದು, ಅರ್ಥ ಐತೆ. ಇಡೀ ಚಾಮುಂಡಿ ಬೆಟ್ಟದ ಪ್ರಾಧಿಕಾರ ಮಾಡಿರೋದು, ಚಾಮುಂಡಿ ಬೆಟ್ಟನ ಯಾರೋ ಬರ್ಸ್ಕೊಂಡಿಲ್ಲ, ಚಾಮುಂಡಿ ಬೆಟ್ಟನೇ ನಮ್ಮದು ಅಂತ ಹೇಳ್ಕೊಂಬಿಟ್ರೆ ನೀವು ಹೆಂಗೆ?
ಒರಿಜಿನಲ್ ಲಾಸ್ಟ್ ಮಹಾರಾಜರಿಗೆ ಸ್ಟ್ಯಾಚ್ಯೂ ಮಾಡಿರೋದು ಕಾಂಗ್ರೆಸ್.
ಪ್ರಾಧಿಕಾರ ಮಾಡಿರುವಂಥದ್ದು ಅಬ್ಜೆಕ್ಷನ್ ಹಾಕಿ ಕೂತ್ಕೊಂಡು ಕೋರ್ಟಲ್ಲಿ ಸ್ಟೇ ತಗೊಂಬಂದ್ಬಿಟ್ರೆ ಹೇಗಿದು? ಅದನ್ನ ಈ ಸುತ್ತಮುತ್ತ ಇರುವಂಥ ಎನ್ಕ್ರೋಚ್ಮೆಂಟ್ಗಳ ಬಗ್ಗೆ ಯಾವತ್ತಾದ್ರೂ ಮಾತಾಡೋರಾ? ಮಾತಾಡಲಿ. ಏರ್ಪೋರ್ಟು, ಇಲ್ಲಿಂದ ಕುಶಾಲನಗರಕ್ಕೆ 4-ವೇ ಲೈನು, ಆಮೇಲೆ ನೀರಿನ ವ್ಯವಸ್ಥೆ, ರೈಲ್ವೆ ಸ್ಟೇಷನ್ನ ವಿಸ್ತರಣೆ, ಇವೆಲ್ಲ ಹಿಂದಿನ ಸಂಸದರು ಪುಂಗಾನು ಪುಂಗಿ ಏನು ಊದ್ತಾ ಇದ್ರು, ಆ ಪುಂಗಿನ ನೀವು ಎಷ್ಟು ದಿವಸ ಅಂತ ಊದ್ತೀರಿ? ನಾವು ಕಾಣ್ತೀವಿ, ನೋಡ್ತೀವಿ. ಬರೀ ಪುಂಗಿ ಊದೋದನ್ನ ಬಿಡಿ ಸ್ವಾಮಿ, ಕೇಂದ್ರದಿಂದ ತಗೊಂಬನ್ನಿ ಅನುದಾನ, ನಿಮ್ಮದೇ ಸರ್ಕಾರ ಇದೆಯಲ್ಲ ಅಲ್ಲಿ. ಮಡಿಕೇರಿಗೆ ಏನು ಕೊಡ್ತೀರಿ, ಕೊಡಗಿಗೆ, ಮೈಸೂರಿಗೆ ಏನು ಕೊಡ್ತೀರಿ, ಅವೆಲ್ಲ ತಗೊಂಬನ್ನಿ. ಟ್ರೈನ್ಗಳು ರೈಲ್ ಬಿಟ್ಟು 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 ಹಿಂದಿನ MP ಸಾಕಾಗಿದೆ. ಇದು ನೀವು ಅದನ್ನೇ ಮುಂದುವರಿಸ್ತಾ ಇದ್ದೀರಿ. ಅಂದರೆ 5 ಪೈಸಾ ಇಂಥವರೆಗೂ ಕೇಂದ್ರದಿಂದ ತರುವಂಥ ಕೆಲಸವನ್ನು ಮಾಡಿದ್ದೀರಾ? ಅದ್ಯಾವುದೋ ಒಂದು ಪತ್ರ ಕೊಟ್ಬಿಟ್ಟು, ಮಂತ್ರಿಗಳಿಗೆ ಕೊಡುವಂಥ ಪತ್ರನ ಕೊಟ್ಬಿಟ್ಟು ಹಿಂಗೆ ಹಿಡ್ಕೊಂಡಿರೋದು ಒಂದು ಫೋಟೋನ ತಗೊಂಬಂದು ಇಲ್ಲಿ ಪೇಪರಲ್ಲಿ ಹಾಕ್ಸ್ಕೊಂಬಿಟ್ರೆ ಹೆಂಗೆ ಸ್ವಾಮಿ? ಕಾರ್ಯ ಯೋಜನೆಗಳನ್ನ ತಗೊಂಬನ್ನಿ.
ಕಾರ್ಯಗತ ಆಗ್ಬೇಕು.
ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಿರುವಂಥ ಯೋಜನೆಗಳೆಲ್ಲ ಪಟ್ಟಿ ಮಾಡಿ ಹೇಳ್ತಾ ಇದೀವಿ ನಾವು. ಮೊನ್ನೆ ಪ್ರಜಾವಾಣಿ ನ್ಯೂಸ್ ಪೇಪರಲ್ಲಿ ಒಂದು ಪೇಜ್ ಬರೆದವರೇ, ಸಿದ್ದರಾಮಯ್ಯ ಎರಡನೇ ಬಾರಿ ಮುಖ್ಯಮಂತ್ರಿಗಳಾದಮೇಲೆ ಎಷ್ಟು ಯೋಜನೆಗಳು ಕೊಟ್ಟವ್ರೆ ಅಂತ. 18 ಯೋಜನೆಗಳು ಎರಡನೇ ಬಾರಿ ಮುಖ್ಯಮಂತ್ರಿಗಳಾದ ಮೇಲೆ.
18 ತಿಂಗಳಿಗೆ.
ಕಿದ್ವಾಯಿ ಆಸ್ಪತ್ರೆ ನೆಫ್ರಾಲಜಿ ಯೂನಿಟ್ಟು ನಿಮಾನ್ಸ್ ಅನೌನ್ಸ್ ಮಾಡಿದ್ರು ಮೊನ್ನೆ. Maharani's college hostel, Maharaja college hostel, building, ಇವಕ್ಕೆಲ್ಲಕ್ಕೂ ದುಡ್ಡು ಕೊಡ್ತಲೇ ಅವರೇ. ಅವ್ರನ್ನ ನೀವು ಟೀಕೆ ಮಾಡ್ತಲೇ ಇದ್ದೀರಿ. ಯಾರೋ 4 ಜನ ಟೀಕೆ ಮಾಡಿಬಿಟ್ರೆ ಇಡೀ ಮೈಸೂರು ನಗರದ 16 ಲಕ್ಷ ಪಾಪ್ಯುಲೇಷನ್ ರೆಪ್ರೆಸೆಂಟ್ ಮಾಡೋರು ಅವರಲ್ಲ. ಯಾವನೋ ಒಬ್ಬ ಇದರಲ್ಲಿ.